Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ. ಕೇವಲ ವಿದ್ಯಾಭ್ಯಾಸ ಮಾಡಿದ್ರೆ ಸಾಲದು, ಅದಕ್ಕೆ ಸರಿಯಾದಂಥ ಬೇರೆ ಬೇರೆ ತರಗತಿಗಳು ಕೂಡ ಬೇಕಾಗುತ್ತೆ. ಅಂಥ ತರಗತಿಗಳನ್ನು ನೀಡೋದ್ರ ಮೂಲಕ ಬೇರೆ ಬೇರೆ ಉದ್ಯೋಗಗಳನ್ನು ಕೊಡಿಸುವ ಒಂದು ದೊಡ್ಡ ಜವಾಬ್ದಾರಿಯನ್ನು ನಮ್ಮ ಸ್ನೇಹಿತರಾದಂಥ ಪೃಥ್ವಿ ಉತ್ತಯ್ಯನವರು ಚೊಟ್ಟೆ ಕಾಳಪ್ಪಂಡ ಮಾಡ್ತಾನೇ ಬಂದಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಸ್ವಾಗತ.
ಸರ್. ತಾವು ಇಂಥ ಒಂದು ವೃತ್ತಿಯಲ್ಲಿ ಎಷ್ಟು ವರ್ಷದ ಅನುಭವವನ್ನು ಪಡೆದು ಎಷ್ಟು ಪ್ರತಿಭೆಗಳು ಬೇರೆ ಬೇರೆ ಭಾಗದಲ್ಲಿ ಉದ್ಯೋಗ ಮಾಡ್ತಾ ಅವರ ಬದುಕನ್ನು ಕಂಡುಕೊಂಡಿದ್ದಾರೆ ಅಂತ?
ನಾನು ಈ ಈ ಟ್ರೈನಿಂಗನ್ನು ಶುರು ಮಾಡಿ ಸಾಧಾರಣ ಇಪ್ಪತ್ತೈದು ವರ್ಷ ಆಯಿತು. ನಾನು ಮೊದಲು ಫಸ್ಟ್ ನಾನು ಕಾವೇರಿ ಕಾಲೇಜಿಂದ ಗ್ರ್ಯಾಜುಯೇಷನ್ ಆಗಿ ಹೋದೆ. ಗ್ರ್ಯಾಜುಯೇಷನ್ ಆಗಿ ಹೋದಾಗ ನನಗೆ ಗೌರ್ಮೆಂಟ್ ಕೆಲಸ ಸೇರಿಕೊಳ್ಳೋದು ತುಂಬ ಕಷ್ಟ ಆಯಿತು. ಆಗ ಏನಾಯಿತು ಅಂದರೆ, ಸ್ವಲ್ಪ ವರ್ಕ್ ಮಾಡಿ ನಾನು ಗೌರ್ಮೆಂಟ್ ಕೆಲಸಕ್ಕೆ ಸೇರಿಕೊಂಡೆ. ಸೇರ್ಕೊಂಡ್ಬಿಟ್ಟು ಏನಾಯಿತು, ಅದರಲ್ಲೇ ಹುದ್ದೆ ಪಡೆದು ಮುಂದಕ್ಕೆ ಬಂದು ಕ್ಲಾಸ್ ಒನ್ ಆಫೀಸರ್ ಆಗಿದ್ದೆ. ಆಗ ನನಗೇನು ಅನಿಸ್ತು ಅಂದರೆ, ನನ್ನ ಮಕ್ಕಳಿಗೆ ಒಂದು ತರಬೇತಿಯನ್ನು ಕೊಡಬೇಕು ಅಂದ್ಕೊಂಡು ಆಗಲೇ ನಾನು ಶುರು ಮಾಡಿದೆ. ಒಂದು ಐದು ವರ್ಷ ಸಹ ಎಕ್ಸ್ಪೀರಿಯೆನ್ಸ್ ಇರುವಾಗ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಶುರು ಮಾಡಿದ್ದೇನೆ. ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ನಾನು ತರಬೇತಿ ಕೊಡ್ತಾ ಇದ್ದೇನೆ. ಬೆಂಗಳೂರು ಇಲ್ಲಿ ಬೆಂಗಳೂರಿನಲ್ಲಿ ನಾನು ಒಂದು ಎರಡು ಸಾವಿರ ಮೂರು ಸಾವಿರ ಜನಕ್ಕೆ ತರಬೇತಿ ಕೊಟ್ಟು ಒಂದು ಇನ್ನೂರು ಮುನ್ನೂರು ಜನಕ್ಕೆ ಕೆಲಸ ಸಿಕ್ಕಿದೆ. ಅನಂತರ ನನಗೆ ಒಂದು ದಿವಸ ಯೋಚನೆ ಆಯಿತು, ನಾನು ಇಲ್ಲಿ ಬೆಂಗಳೂರಲ್ಲಿ ಮಾಡಿದರೆ ಅಲ್ಲಿ ಮಾ ಬೇಕಾದಷ್ಟು ಅವಕಾಶ ಅವಕಾಶ ಅವಕಾಶಗಳು ಸಿಗುತ್ತೆ.
ಅವಕಾಶಗಳು ಸಿಗುತ್ತೆ, ತವರು ಕ್ಷೇತ್ರಕ್ಕೆ ಏನಾದ್ರು ಕೊಡಬೇಕು ಅಂತ
ಹಂಗೆ ಹಂಗೆ ಯೋಚನೆ ಬಂತು. ಆಗ ಅದಕ್ಕೆ ಆಗೇನು ಮಾಡ್ತಾರೆ ಅಂದರೆ we are S ತೊಗೊಂಡು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ಒಂದು ವರ್ಷ ಹಾಗೆ ಪ್ಲ್ಯಾನ್ ಮಾಡ್ತಾ ಇದ್ಬಿಟ್ಟು ಎರಡು ಸಾವಿರದ ಎರಡರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶುರು ಮಾಡಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದು ಆಗ ಇಲ್ಲಿ ಏನಂದರೆ ಬೆಂಗಳೂರಿಗೂ ಇಲ್ಲಿಗೂ ವ್ಯತ್ಯಾಸ ಇದೆ. ಇಲ್ಲಿದ್ದ ಹುಡುಗರಿಗೆ ಐಡಿಯಾನೇ ಇಲ್ಲ ಏನು ಮಾಡಬೇಕಂತೇಳಿ.
ಓದ್ತಾರಷ್ಟೇ, ಕಾಲೇಜಿಗೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ, ಫ್ಯೂಚರ್ ಏನು ಮಾಡ್ಬೇಕಂತ ಪ್ಲ್ಯಾನ್ ಇಲ್ಲ.
ಕಾಲೇಜಿಗೆ ಹೋಗಿ ಎಲ್ಲ ಮಾಡ್ತಾರೆ, ಪ್ಲ್ಯಾನ್ ಇರಲ್ಲ.
ಹಾಂ,
ಅನಂತರ ಈಗ ಎಲ್ಲರಿಗೂ ಐಡಿಯಾ ಇರ್ತದೆ, ನನಗೆ ಗೌರ್ಮೆಂಟ್ ಆಫೀಸರ್ ಆಗಬೇಕಂತೇಳಿ ತುಂಬ ಜನಕ್ಕೆ ಐಡಿಯಾ ಇದೆ. ಆದರೆ ಅದಕ್ಕೆ ಏನು ಮಾಡಬೇಕಂತ ಗೊತ್ತಿಲ್ಲ. ಏನು ಮಾಡ್ತಾರೆ ಅಂದರೆ ಅವ್ರು ಸುಮ್ಮನೆ ಹಾಗೆ ಡಿಗ್ರಿ ಆಗೋವರೆಗೂ ವೆಯ್ಟ್ ಮಾಡ್ತಾರೆ. ಡಿಗ್ರಿ ಆದಮೇಲೆ ಎಲ್ಲ ಒಂದು ಎರಡು ಎಕ್ಸಾಮ್ ಟ್ರೈ ಮಾಡ್ತಾರೆ, ಅದು ಆಗೋದಿಲ್ಲ. ಹಾಗೇನು ಮಾಡ್ತಾರೆ ಅಂದರೆ ಅದು ಆಗೋದಿಲ್ಲ, ಕಷ್ಟ ಅಂದ್ಕೊಂಡು ಏನೋ ಒಂದು ರೀಸನ್ ಹೇಳ್ಕೊಂಡು ಬಿಟ್ಬಿಡ್ತಾರೆ. ಸೊ ಹಂಗಾಗಿ ನಾನು ಏನು ಮಾಡಿದೆ ಅಂದರೆ, ತುಂಬ ಕಾಲೇಜ್ಗಳಿಗೆ ಸ್ಕೂಲ್ಗಳಿಗೆ ಹೋಗಿ ಅವರಿಗೆ ಮೋಟಿವೇಶನ್ ಕೊಡ್ತಾ ಇದ್ದೇನೆ, ರೆಗ್ಯುಲರಾಗಿ ಮಾತಾಡ್ತೇನೆ. ಸ್ಟೂಡೆಂಟ್ಸ್ಗಳು ಈಗ ಸ್ವಲ್ಪ ಸ್ವಲ್ಪ ಬರ್ತಾ ಇದ್ದಾರೆ. ಕಳೆದ ಎರಡು ವರ್ಷದಿಂದ ಸುಮಾರು ಒಂದು ಇಪ್ಪತ್ತು ಜನರು ನನ್ನ ಹತ್ರ ಬಂದಿದ್ದಾರೆ. ಅದರಲ್ಲಿ ಈಗ ಏನಾಗಿದೆ ಅಂದರೆ, ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಸೌಮ್ಯ ಅಂತ ಹೇಳಿಬಿಟ್ಟು ಒಂದು ಹುಡುಗಿ ಯೂನಿಯನ್ ಬ್ಯಾಂಕಿಗೆ ಸೆಲೆಕ್ಟ್ ಆದಳು I B P ಎಸ್ಸಿಂದ. ನಂತರ ಕಳೆದ ವರ್ಷ ಕ್ಷಮಾ ಅಂತ ಹೇಳಿಬಿಟ್ಟು ಒಬ್ಬ ಹುಡುಗಿ ಇದರಲ್ಲಿ ಏರ್ಫೋರ್ಸಿಗೆ ಹೋಗಿ ಹೋಗ್ಬಿಟ್ಟು ಈಗ ಟ್ರೈನಿಂಗಲ್ಲಿ ಇದ್ದಾಳೆ.
ಅದೆಲ್ಲ ನಿಮ್ಮ ಸ್ಟೂಡೆಂಟ್ಸ್ಗಳು.
ನಮ್ಮ ಸ್ಟೂಡೆಂಟ್ಸು.
ಹಾಂ ಹಾಂ ತಮ್ಮಲ್ಲಿ ತರಬೇತಿ ಪಡೆದು ಗೋಣಿಕೊಪ್ಪದಲ್ಲೇ ತರಬೇತಿಯಾಗಿ ತೆರಳಿದತಕ್ಕಂಥ.
ಈ ಇದು ಗೋಣಿಕೊಪ್ಪದಿಂದ ತರ ತರಬೇತಿ. ಹೌದು ಹೌದು.
ಅಂತ ಪ್ರತಿಭೆಗಳವೆಲ್ಲ
ಅಂದರೆ ಈಗ ನಮ್ಮಲ್ಲಿ ಮೂರು ಜನ ಹುಡುಗರು ಎಕ್ಸಾಮ್ ಪಾಸ್ ಆಗಿದ್ದಾರೆ ಆಫ್ಕ್ಯಾಟ್ ಅಂತ ಹೇಳಿ ಏರ್ಫೋರ್ಸ್ ಇರೋದಕ್ಕೆ. ಅವರಿಗೆ ಒಬ್ಬರಿಗೆ ಇಪ್ಪತ್ತೊಂಬತ್ತಕ್ಕೆ ಮೇ ಇಪ್ಪತ್ತೊಂಬತ್ತಕ್ಕೆ, ಜೂನ್ ಒಂಬತ್ತು ಮತ್ತು ಜುಲೈ ಹತ್ತೊಂಬತ್ತಕ್ಕೆ ಇಂಟರ್ವ್ಯೂ ಇದೆ. ಇಂಟರ್ವ್ಯೂ ಕೂಡ ಟ್ರೈನಿಂಗ್ ಕೊಡ್ತಾ ಇದ್ದೇನೆ. ಅವರು ಉತ್ತಮವಾಗಿ ಪ ಪ ಇದು ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ.
ಹಾಂ
ಅದು ಈಗ ಅವರು ರೀಚ್ ರೀಚ್ ನಿರೀಕ್ಷೆ ಇದೆ.
ಆ ರೀಚ್ ಆಗೋ ಒಂದು ನಿರೀಕ್ಷೆ ಇದೆ ನಿಮಗೆ.
ಹೌದು ಹೌದು.
ಹೌದು ಸರ್, ತರಗತಿಗಳೆಲ್ಲ ಯಾವ ಯಾವ ತರಗತಿಯಿಂದ ನಿಮ್ಮಲ್ಲಿಗೆ ಬರಬೇಕು, ಯಾವ ಹಂತದಿಂದ ಬರಬೇಕು ಮತ್ತು ಯಾ ಹೇಗೆ ಪ್ರಾರಂಭ ಮಾಡ್ತೀರಿ ಸರ್ ಕಾಲೇಜ್ ಹಂತದಲ್ಲೆಲ್ಲ ನಿಮ್ಮ ಸೆಂಟರಲ್ಲಿ?
ಈಗ ನಮ್ಮ ಸೆಂಟರಲ್ಲಿ ಈಗ ಮೂರು ಹಂತದಲ್ಲಿ ತಗೊಳ್ತೇವೆ. ಅಂದರೆ ಈಗ ಚಿಕ್ಕ ಸ್ಟೂಡೆಂಟ್ಸಿಗೆ ಸೈನಿಕ ಶಾಲೆ ಮತ್ತು ಇದು ನವೋದಯ ವಿದ್ಯಾಲಯದ್ದು ಎಂಟ್ರೆನ್ಸ್ ಪರೀಕ್ಷೆ ಇರ್ತದೆ. ಅದಕ್ಕೆ ನಾವು ಐದನೇ ಕ್ಲಾಸ್ ಹುಡುಗರಿಗೆ ತರಬೇತಿ ಕೊಡ್ತೇವೆ. ಆನಂತರ ಎನ್ ಟಿ ಎಸ್ ಸಿ ಅಂತ ಹೇಳ್ಬಿಟ್ಟು ಹತ್ತನೇ ತರಗತಿ ಕ್ಲಾಸಲ್ಲಿ ತರಗತಿ ತಗೊಳ್ತೇವೆ. ಯಾಕೆ ಇದು ಎರಡೇ ಯಾಕೆ ತಗೊಳ್ತೇವೆ ಅಂದರೆ, ಚಿಕ್ಕ ವಯಸ್ಸಿನಲ್ಲೇ ಈ ಪರೀಕ್ಷೆಗೆ ಬರ್ತಕ್ಕಂಥ ಒಂದು ಸಿಲೆಬಸ್ ಏನಿದೆ ಅದು ಮುನ್ನ ನಂತರ ಸಿ ಡಿ ಎಸ್, ಆಫ್ಕ್ಯಾಟ್ ಆ ಥರ ಬರೋ ಪರೀಕ್ಷೆಗಳಿಗೂ ಸಿಲೆಬಸ್ ಒಂದೇ ಇರ್ತದೆ. ಈಗ ಇವನ್ ಆರ್ಮಿ ಜವಾನ್ಸ್ ಅಥವಾ ಆ ಲೆವೆಲಲ್ಲಿ ಹೋಗೋ ಪರೀಕ್ಷೆಗಳು ಸಿಲೆಬಸ್ ಒಂದೇ ಇರ್ತದೆ. ಮ್ಯಾಥಮೆಟಿಕ್ಸ್, ಜನರಲ್ ನಾಲೆಜ್, ರೀಸನಿಂಗ್ ಮತ್ತು ಇಂಗ್ಲೀಷ್. ಆದ್ದರಿಂದ ಏನಾಗ್ತದೆ ಅಂದರೆ ಅಲ್ಲಿಂದಲೇ ತರಬೇತಿ ಕೊಟ್ಟರೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಆ ತರಬೇತಿಯನ್ನು ಕೂಡ ಕೊಡ್ತೇವೆ ಜಗದೀಶ್ ಅವರೇ.
ಓ, ಅಲ್ಲಿಂದನೇ ಪ್ರಾರಂಭ ಮಾಡಿಬಿಡ್ತೀರಿ?
ಮಾಡಿ ಮಾಡಿ ಪ್ರಾರಂಭ ಮಾಡ್ತೇವೆ.
ಮಾಡಿ
ಆನಂತರ ಪಿ ಯು ಸಿನಲ್ಲಿ ಎನ್ ಡಿ ಎ ಸ್ಟೂಡೆಂಟ್ಸ್ ತುಂಬ ಬರ್ತಾರೆ. ಆನಂತರ ಡಿಗ್ರಿ ಆದಮೇಲೆ ಆಫ್ ಕ್ಯಾಟ್ ಅಂತ ಎಕ್ಸಾಮ್ ಇದೆ. ಆನಂತರ ಸಿ ಡಿ ಎಸ್ ಇದೆ, ಸಿ ಜಿ ಎಲ್ ಅಂತ ಬರ್ತದೆ, ಅದು ಇನ್ಕಮ್ ಟ್ಯಾಕ್ಸ್ ಕಸ್ಟಮ್ಸ್ ಅದಕ್ಕೆಲ್ಲ ಬರ್ತಕ್ಕಂಥ, ಸಿ ಬಿ ಐ ಇನ್ಸ್ಪೆಕ್ಟರ್ ಅದಕ್ಕೆಲ್ಲ, I B P S banking exam ಇದೆ. ಆ ಥರ ತುಂಬ
ಮಾಡ್ತಾಯಿದ್ದೆ ಸರ್.
ಮಾಡ್ತಾ ಇರ್ತೀನಿ.
ತಮ್ಮ ತರಗತಿಗಳು ಗೋಣಿಕೊಪ್ಪ ನಿಮ್ಮ ಸೆಂಟರಲ್ಲಿ ಯಾವಾಗಿಂದ ಪ್ರಾರಂಭ ಆಗಿ ಎಷ್ಟು ಗಂಟೆಯಿಂದ ಪ್ರಾರಂಭ ಆಗುತ್ತೆ, ಯಾವ ಸಂದರ್ಭದಲ್ಲಿ ಆಗುತ್ತೆ?
ನಮ್ಮದು ಆ್ಯಕ್ಚುಲಿ ಕೊಡಗಿನಲ್ಲಿ ಎರಡು ಸೆಂಟರ್ ಇದೆ. ಒಂದು ನಡಿಕೇರಿಯಲ್ಲಿ ತಪಸ್ಯ ಶಾಲೆ ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ಮಾಡ್ತೇವೆ. ಇನ್ನೊಂದು ಗೋಣಿಕೊಪ್ಪದಲ್ಲಿ ನಮ್ಮ ಇದರ ಹತ್ರ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಇದು ರವಿಕಿರಣ ಕಾಂಪ್ಲೆಕ್ಸ್ ಬಿಲ್ಡಿಂಗಲ್ಲಿದೆ.
ರವಿಕಿರಣ್ ಬಿಲ್ಡಿಂಗ್ ಬಿಲ್ಡಿಂಗಲ್ಲಿ
ಅಲ್ಲಿ ನಾವು ಸಹ ಇದರಲ್ಲಿ ತಪಸ್ಯ ಶಾಲೆಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ನಾವು ತಗೊಳ್ಳೋದು. ಇಲ್ಲಿ ಸಹ ಮಧ್ಯಾಹ್ನದ ಮೇಲೆ ಮೂರು ಗಂಟೆಯಿಂದ ಆರು ಗಂಟೆವರೆಗೆ ತಗೊಳ್ತೇವೆ ಸರ್.
ಮಧ್ಯಾಹ್ನ ಮೇಲೆ ತಗೊಳ್ ತಗೊಳ್ತೀವಿ. ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ಮೇಲೆ ಭರವಸೆ ಇಟ್ಟು ಬರ್ತಾನೆ ಇದ್ದಾರೆ ಸರ್, ಬರ್
ಬರ್ತಾರೆ. ಈಗ ಅಂದರೆ ಈಗ ಅವೇರ್ನೆಸ್ ಬರ್ತಾ ಇದೆ, ಮಾಡ್ಬೋದು ಅಂತೇಳಿ ಅವರಿಗೆ ನಂಬಿಕೆ ಬರ್ತಾ ಇದೆ, ಬರ್ತಾ ಇದ್ದಾರೆ ಹುಡುಗರು.
ಸರ್, ಈ ಒಂದು ಕೊಡಗು ಧ್ವನಿ ಮೂಲಕ ಕೆಲವು ಅಭಿಪ್ರಾಯಗಳನ್ನ ಹಂಚ್ಕೊಳ್ತಿದ್ರಿ. ಈ ಈ ನಾಡಿನ ಜನತೆಗೆ, ಈ ವೀಕ್ಷಕರಿಗೆ ಈ ಇದು ಯಾಕೆ ಅವಶ್ಯಕತೆ ಅಂತ ಒಂದು ಸ ಒಂದು ವಿಷಯ ಹೇಳ್ಬೋದಾ ಅಂತ?
ಈಗ ಏನಾಗ್ತದೆ ಅಂದರೆ, ಈಗ ಒಂದು ರೀಜನ್ನಲ್ಲಿ ಡೆವಲಪ್ ಆಗಬೇಕು ಅಂದರೆ ಎಲ್ಲ ಥರದಲ್ಲೂ ಜನರು ಮುಂದಕ್ಕೆ ಬರಬೇಕು. ಈಗ ಸರ್ಕಾರಿ ನೌಕರಿಯಲ್ಲಿ ಜನ ಇರಬೇಕು, ಖಾಸಗಿ ನೌಕರಿಯಲ್ಲಿ ಜನ ಇರಬೇಕು, ರಾಜಕೀಯದಲ್ಲಿ ಜನ ಇರಬೇಕು, ಬಿಸ್ನೆಸ್ಸಲ್ಲಿ ಇರಬೇಕು, ಮೀಡಿಯಾದಲ್ಲಿ ಇರಬೇಕು. ಅಂದರೆ ಮಾತ್ರ ಒಂದು ಸಮತೋಲನವಾಗಿ ಡೆವಲಪ್ ಆಗೋದಕ್ಕೆ ಸಾಧ್ಯ ಆಗ್ತದೆ. ಈಗ ಏನಾಗ್ತದೆ ಅಂದರೆ, ಮೊದಲೆಲ್ಲ ಇಲ್ಲಿ ಸರ್ಕಾರಿ ನೌಕರಿಗೆ ತುಂಬ ಜನ ಹೋಗ್ತಾಯಿದ್ರು, ಆದರೆ ಈಗ ಕಡಿಮೆ ಆಗಿಬಿಟ್ಟಿದೆ. ಅಂದರೆ ಕೆಪಾಸಿಟಿ ಇಲ್ಲ ಅಂತಲ್ಲ, ಕೆಪಾಸಿಟಿ ಇದೆ, ಬಟ್ ಎಕ್ಸಾಮ್ ಪಾಸ್ ಮಾಡೋದಕ್ಕೆ ಪ್ರಯತ್ನ ಮಾಡೋದಿಲ್ಲ.
ಹ್ಞೂ
ಅದಕ್ಕೆ ಒಂದು ಸಪೋರ್ಟ್ ಕೊಡೋಣ ಅಂತೇಳಿ ನಾನು ಇದು ಮಾಡ್ತಿದ್ದೇನೆ.
ಸರ್, ಈ ಒಂದು ಡಿಗ್ರಿ ಲೆವೆಲ್ ಆಗಲಿ, S L C, P U C ಲೆವೆಲಲ್ಲಿ ಬರ್ ಬರೋಂಥ ವಿದ್ಯಾರ್ಥಿಗಳು ಸರಿ ಅಷ್ಟು ಸುಲಭವಾಗಿ ಹೇಳ್ಕೊಡ್ಲಿಕ್ಕೆ ಎಲ್ಲ ಮಾನದಂಡಗಳಿದೆಯಾ ನಿಮ್ಮ ಹತ್ರ?
ಈಗ ನಮ್ಮ ನಾವು
ಕಷ್ಟ ಯಾಕಪ್ಪ ನಾವು ಹೋಗೋದು ಏನು ಅಂತ ಒಂದು ಭಯದ ವಾತಾವರಣ ಇರ್ತದೆ ಮೊದಲಾಗಿ, ನಾನು ಹೋದರೆ ಆಗುತ್ತಾ ಅಂತಾರೆ. ನಿಮ್ಮ ಸರಳ ವಿಧಾನಗಳೆಲ್ಲ?
ಈಗ ಸರಳ ವಿಧಾನಗಳಂದರೆ ನಾವು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇರೋದ್ರಿಂದ ನಮಗೆ ಅದೇ ಈಗ ಅಂದರೆ ಐಡಿಯಾ ಇರ್ತದೆ, ಕರೆಕ್ಟಾಗಿ ಏನೇನು ಯಾವ್ಯಾವ ಪರೀಕ್ಷೆಗೆ ಎಷ್ಟೆಷ್ಟು ಓದಬೇಕು ಅಂತ ಐಡಿಯಾ ಇರ್ತದೆ.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಈಗ ಆಫ್ಕ್ಯಾಟ್ ಅಂತ ಒಂದು ಪರೀಕ್ಷೆ ಇದೆ ಏರ್ ಫೋರ್ಸ್ ಇರೋದಕ್ಕೆ. ಅದಕ್ಕೆ ಏನಾಗುತ್ತೆ ಅಂದರೆ ನಾಲ್ಕು ಸಬ್ಜೆಕ್ಟ್ಗಳಿರ್ತದೆ: ಜನರಲ್ ನಾಲೆಜು, ರೀಸನಿಂಗ್, ಇಂಗ್ಲೀಷ್ ಮತ್ತು ಮ್ಯಾಥಮೆಟಿಕ್ಸ್.
ಮ್ಯಾಥಮೆಟಿಕ್ಸ್
ಈ ನಾಲ್ಕು ಸಬ್ಜೆಕ್ಟಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಪ್ರಶ್ನೆ ಇರ್ತದೆ. ಅದರಲ್ಲಿ ಕಟ್ ಆಫ್ ಇರ್ತಕ್ಕಂಥದ್ದು ಐವತ್ತು ಪರ್ಸೆಂಟಿಗಿಂತ ಕಡಿಮೆ. ಆಗ ಏನು ಮಾಡಬೇಕಂದ್ರೆ ಅಷ್ಟನ್ನು ನಾವು ಈಗ ಎಲ್ಲದಕ್ಕೂ ರೆಡಿ ಆಗಿಬಿಟ್ಟು ಅಷ್ಟನ್ನು ನಾವು ಪ್ರಯತ್ನ ಪಟ್ಟು ಅದನ್ನ ಮಾಡ್ಬೋದು.
ಅಷ್ಟು ಅಷ್ಟನ್ನು ಕ್ಯಾಚ್ ಮಾಡಬೇಕು.
ಅಷ್ಟನ್ನು ಕ್ಯಾಚ್ ಮಾಡ್ಬೇಕು, ಮಿನಿಮಮ್ ಅಷ್ಟನ್ನು ಕ್ಯಾಚ್ ಮಾಡಿದರೆ ಸಾಕು. ಒಂದು ಅರವತ್ತರವರೆಗೆ ಮಾತ್ರ ಬರೆಯಬೇಕಾಗ್ತದೆ. ತುಂಬ ನಾವು ಏನು ಮಾಡ್ತಾರೆ, ನಮ್ಮ ನಮ್ಮ ಹುಡುಗರು ಏನು ಮಾಡ್ತಾರೆ, ಪರೀಕ್ಷೆ ಬರೀತಾರೆ. ಪರೀಕ್ಷೆ ಬರೆಯೋಕ್ಕೆ ಹೋದಾಗ ತೊಂಬತ್ತು ತೊಂಬತ್ತೈದಿಗೆ ಅಟೆಂಡ್ ಮಾಡ್ತಾರೆ. ಅಂದರೆ ಏನಾಗುತ್ತದೆ ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇರ್ತದೆ, ನೆಗೆಟಿವ್ ಮಾರ್ಕಿಂಗಲ್ಲಿ ಹೋಗ್ಬಿಡ್ತದೆ ಅದು. ನಾವು ಆದಷ್ಟು ನಾವು ಸೂಕ್ತವಾಗಿ ಎಷ್ಟು ಬರೀಬೇಕು ಅಷ್ಟಕ್ಕೆ ಮಾತ್ರ ಬರೀ.
ಆಗ್ತದೆ. ಆ ಜ್ಞಾನನ ನೀವು ಹೇಳ್ಕೊಡ್ತೀರ ಅವರಿಗೆ, ಆ ಪರೀಕ್ಷೆನ ಎದುರಿಸೋದು ಯಾವ ರೀತಿ, ಅದಕ್ಕೆ ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು ನಿಮ್ಮ ತರಗತಿಯಲ್ಲಿ ನಡೀತಾನೆ ಇರ್ತದೆ.
ಹೌದು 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 ಅಂದರೆ ನಾ ಹೌದು, ಅದು ಅದು ನಡೀತಾನೆ ಇರ್ತದೆ.
ಹಾಂ,
ಆನಂತರ ಸಾಯಂಕಾಲ ಎವ್ರಿ ಸ್ಟೂಡೆಂಟ್ ನಮ್ಮಲ್ಲಿ ಎಂಟೂವರೆಯಿಂದ ಒಂಬತ್ತುವರೆವರೆಗೂ ಆನ್ಲೈನ್ ಕ್ಲಾಸ್ಗಳಿರ್ತದೆ. ಅಂದರೆ ಈಗ ಔಟ್ಸೈಡ್ ಸ್ಟೂಡೆಂಟ್ಸ್ ಇರ್ತಾರೆ, ಬೆಂಗಳೂರು, ಮೈಸೂರು, ಮುಂಬೈ ಆ ಥರ ಸ್ಟೂಡೆಂಟ್ಸ್ಗಳು ನಮ್ಮನ್ನು ಜಾಯಿನ್ ಆಗ್ತಾರೆ.
ಜಾಯ್ನ್ ಆಗ್ತಾರೆ,
ಅವರು ನಮಗೆ ಎಂಟೂವರೆಯಿಂದ ಒಂಬತ್ತುವರೆಗೆ ಡೈಲಿ ಆನ್ಲೈನ್ ಸಿಗ್ತಾರೆ.
ಆನ್ಲೈನಲ್ಲಿ ಸಿಗ್ತಾರೆ,
ಅಂದರೆ ನಮಗೆ ಬ್ಯಾಕ್ಗ್ರೌಂಡಿಗೆ ತುಂಬ ಜನ ಈಗ ಆಗ ಔಟ್ಸೈಡರ್ಸ್ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ನಮಗೆ ನಮಗೆ ಈಗ major general Arjun Muthanna, colonel Thimmaiah ಅಂತ ಹೇಳ್ಬಿಟ್ಟು ಆ ಥರ ತುಂಬ ಜನ ನಮಗೆ ಒಂದು ಹತ್ತು ಹದಿನೈದು ಜನರು ನಮಗೆ ಸಪೋರ್ಟಿಗೆ ಸಪೋರ್ಟಿಂಗ್ ಇದ್ದಾರೆ.
ಬರ್ತಾಯಿದ್ದಾರೆ, ಸಪೋರ್ಟಿಂಗ್ ಅದೇ
ಅಂದರೆ ಅವ್ರಿಗೂ ಅವ್ರಿಗೂ ಇಂಟ್ರೆಸ್ಟ್ ಇಲ್ಲ ಮಕ್ಳಿಗೆ ಏನಾದ್ರು ಮಾಡಬೇಕಂತೇಳಿ ಅಚೀವ್ಮೆಂಟ್ ಮಾಡಲಿಕ್ಕೆ ನಮಗೆ ಸಪೋರ್ಟ್ ಕೊಡ್ತಾರೆ ಅವರು.
ಮಾಡಬೇಕು ಅಂತ ಅಚೀವ್ಮೆಂಟ್ ಮಾಡಲಿಕ್ಕೆ ಕೊಡ್ತಾಯಿದ್ದಾರೆ,
ಯಾಕಂದರೆ ಅವರು ಆನ್ಲೈನ್ ಬರ್ತಾರೆ, ಆನ್ಲೈನಲ್ಲಿ ಕ್ಲಾಸ್ಗಳನ್ನು ತಗೊಳ್ತಾರೆ ಅಥವಾ ಒಂದು ಇನ್ಸ್ ಇನ್ಸ್ಟ್ರಕ್ಷನ್ ಕೈ ಜೋಡಿಸ್ತಾರೆ.
ನಿಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ.
ಹೌದು
ಒಟ್ಟಾಗಿ ಕೊಡಗಿನ ಪ್ರ ಪ್ರತಿಭೆಗಳಿಗೆ ಒಂದು ವೇದಿಕೆ ಆಗಲಿ ಅನ್ನೋದು ಪ್ರಯತ್ನ.
ಹೌದು ಹೌದು, ಅದೇ ಪ್ರಯತ್ನ ನಮ್ಮದು, ಎಲ್ಲರ ಸೇರ್ಕೊಂಡು ಪ್ರಯತ್ನ ಮಾಡ್ತಾಯಿದ್ದೇವೆ ಅದು.
ಹಾಂ, ಇವ ಈ ಸೀಸನ್ಲಿ ಸರ್, ಈ ಸೀಸನ್ಲಿ ಯಾವಾಗ ಎಲ್ಲ ವಿದ್ಯಾರ್ಥಿಗಳು ಬರ್ಬೋದು, ಅದಕ್ಕೆ ಏನು ನಿಯಮಗಳನ್ನು ಅಳವಡಿಸಿ ನಿಮ್ಮನ್ನು ಭೇಟಿ ಮಾಡೋದಾದರೆ ಅಂತ?
ಹಾಂ, ಈಗ ನಾನು ನನ್ನ ಮೊಬೈಲ್ ನಂಬರ್ ಇರ್ತದೆ, ಅದನ್ನ ಶೇರ್ ಮಾಡ್ತೇನೆ ನಾನು. ಆನಂತರ ಮೊ ಕಾ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಇಟ್ಟಿರ್ತಾರೆ. ಆನಂತರ ನನ್ನನ್ನು ಬಂದು ಮೀಟ್ ಆಗ್ಬೋದು, ಯಾವ ಮಾತಾಡ್ಕೊಂಡು ಬಂದು ಮೀಟ್ ಆಗ್ಬೋದು.
ಮೀಟ್ ಆಗ್ಬೋದು,
ಆನಂತರ ಬ ಆನಂತರ ನನ್ನ ಮೀಟ್ ಆಗಬೇಕಂದ್ರೆ ಗೋಣಿಕೊಪ್ಪದಲ್ಲಿ ನನ್ನ ಕ್ಲಾಸ್ ಟೈಮಲ್ಲಿ ಬರ್ಬೋದು, ಪೇರೆಂಟ್ಸ್ ಬರ್ಬೋದು, ಸ್ಟೂಡೆಂಟ್ಸ್ ಬರ್ಬೋದು.
ಬರ್ಬೋದು, ಪೇರೆಂಟ್ಸ್ ಬರ್ಬೋದು, ಸ್ಟೂಡೆಂಟ್ಸ್ ಬರ್ಬೋದು, ಬಂದು ಬಂದು ಭೇಟಿ ಮಾಡ್ಬೋದು.
ಹೌದು ಹೌದು ಸರ್, ಹೌದು ಹೌದು.
ಸಾಕಷ್ಟು ವಿಚಾರಗಳು.
ವೀಕ್ಷಕರೇ ನೋಡಿ, ಎಷ್ಟೊಂದು ಉದ್ಯೋಗ ಅವಕಾಶಕ್ಕೆ ವೇದಿಕೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ನಮ್ಮ ಪೃಥ್ವಿ ಉತ್ತಯ್ಯನವರು. ಕಾರಣ ಇಷ್ಟೇ, ಪ್ರತಿಭೆಗಳು ಸಾಕಷ್ಟು ಈ ಭಾಗದಲ್ಲಿ ಇರೋದ್ರಿಂದ ಅವ್ರಿಗೊಂದು ವೇದಿಕೆಗಳು ಸಿಗ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ನಾವು ವೇದಿಕೆಯನ್ನು ಸೃಷ್ಟಿ ಮಾಡ್ತಿದ್ವಿ, ನಮ್ಮನ್ನು ಸಂಪರ್ಕ ಮಾಡ್ಬೋದು, ಆ ಮೂಲಕ ತಮ್ಮ ಉದ್ಯೋಗವನ್ನು ಕಂಡುಕೊಳ್ಬೋದು, ದೊಡ್ಡ ಪ್ರಮಾಣದಲ್ಲಿ ಬೇರೆ ಬೇರೆ ಕಡೆಗೆ ಹೋಗ್ಬೋದು. ಅದಕ್ಕೆ ಬೇಕಾದಂಥ ಎಲ್ಲ ತರಗತಿಗಳನ್ನು ಇವರ ಟ್ರೈನಿಂಗ್ ಸೆಂಟ್ರಲ್ಲಿ ಕೊಡ್ತಾನೆ ಬರ್ತಾಯಿದ್ದಾರೆ. ಇಂಥ ಒಂದು ಅವಕಾಶವನ್ನು ತಾವು ಸದ್ಬಳಕೆ ಮಾಡಿ. ಈಗ ತಾವೇನು ವಿಶೇಷ ಕಾರ್ಯಕ್ರಮದಲ್ಲಿ ನೋಡ್ತಿದ್ರೆ ಅವರ ಹೆಸರು ಮತ್ತು ಅವರ ದೂರವಾಣಿ ಸಂಖ್ಯೆಯೂ ಕೂಡ ನಾವು ತೋರಿಸ್ತಾ ಇದ್ದೀವಿ. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಂಥ ಚೊಟ್ಟೆಕಾಳಪಂಡ ಪೃಥ್ವಿ ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ತೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.